ಹರಿ ಓಂ. ಶ್ರೀ ವಿಷ್ಣು ಸಹಸ್ರನಾಮದಿಂದ ಕೂಡಿರುವ ಅದ್ವೈತ ಧ್ಯಾನ.
ಸೊ ಕಣ್ಣು ಮುಚ್ಚಿಕೊಂಡು ನಾವು ಹೇಳುವ ಸೂಚನೆಯನ್ನು ಕೇಳಿಸ್ಕೊಳ್ತಾ ಹೋಗ್ತೀರಾ. ಪಾದಗಳನ್ನು ಗಮನಿಸಿ, ಮೊಳಕಾಲು, ಮಂಡಿ, ತೊಡೆಯ ಭಾಗವನ್ನು ಗಮನಿಸ್ತೀರಾ. ನಿಮ್ಮ ಸೊಂಟ, ಜಠರ, ಹೊಟ್ಟೆ ಗಮನಿಸಿ. ಎದೆ ಭಾಗವನ್ನು ಗಮನಿಸ್ತೀರಾ. ಎರಡು ಭುಜಗಳು, ತೋಳುಗಳು, ಹಸ್ತ, ಕೈಬೆರಳು ಗಮನಿಸಿ. ಕುತ್ತಿಗೆ, ಕಂಠ, ನಿಮ್ಮ ಮುಖ, ಕೆನ್ನೆಗಲ್ಲ, ಎರಡು ಕಿವಿಗಳು, ಮೂಗು, ಬಾಯಿ ಗಮನಿಸಿ. ಎರಡೂ ಕಣ್ಣುಗಳನ್ನು ಗಮನಿಸ್ತೀರಾ. Observe your eyes, eyeball, silence, eyebrows, ನಿಮ್ಮ ಹಣೆ, ನೆತ್ತಿ, ತಲೆ ಹಿಂಭಾಗ, ಕುತ್ತಿಗೆ ಹಿಂಭಾಗ, ಬೆನ್ನು, ಕೆಳಗೆ ಸೊಂಟ, ನಿತಂಬ, ತೊಡೆಯ ಹಿಂಭಾಗ, ಮೀನುಕಂಡ, ಹಿಮ್ಮಡಿ, ಪಾದ ಮತ್ತು ಕಾಲ್ಬೆರಳು ನೋಡುತ್ತಾ ಹೋಗ್ತೀರಾ, ಗಮನಿಸ್ತಾ ಹೋಗ್ತೀರಾ. ದೀರ್ಘವಾಗಿ ಉಸಿರಾಡುತ್ತಾ ಉಚ್ಛ್ವಾಸ ನಿಶ್ವಾಸ, ಉಸಿರೊಳಕ್ಕೆ ಉಸಿರೊಳಕ್ಕೆ. ಮತ್ತೊಂದು ಸಾರಿ ಇನ್ಹೇಲ್ ಆ್ಯಂಡ್ ಎಕ್ಸೇಲ್. ಮತ್ತೊಮ್ಮೆ ನಿಮ್ಮ ಗಮನ ತಲೆ, ಮುಖ, ಕಣ್ಣುಗಳು, ಕುತ್ತಿಗೆ, ಎರಡು ಕೈಗಳು, ಎದೆ ಭಾಗ, ಜಠರ, ಹೊಟ್ಟೆ, ಸೊಂಟ, ಎರಡೂ ಕಾಲುಗಳು, ಪಾದ ಮತ್ತು ಕಾಲುಗಳು ಗಮನಿಸಿ. ನಿಮ್ಮ ಸೂಕ್ಷ್ಮ ಶರೀರವು ನಿಧಾನವಾಗಿ ಮೇಲೆ ಬರಲಿ. ಬ್ರಹ್ಮರು ಮಹಾವಿಷ್ಣುವಿನ ನಾಭಿಯಿಂದ ಮೇಲೆ ಬಂದಂಗೆ ಭೂಮಿತಃ ಭುವರಲೋಕ, ಭುವರಾತ್ ಸ್ವರ್ಗಲೋಕ, ಸ್ವರ್ಗಲೋಕಾತ್ ಮಹರ್ಲೋಕ, ಅಲ್ಲಿಂದ ಜನಲೋಕವು, ತಪೋಲೋಕವು, ಸತ್ಯಲೋಕವು. ಬ್ರಹ್ಮಾಂಡದಲ್ಲಿ ನಿಮ್ಮ ಎಲ್ಲ ಅವಸ್ಥಾತ್ರಯಗಳು, ನಾನು ಎಂಬ ಅಹಂ, ಎಲ್ಲವೂ ನೀನೇ ಎಂಬ ಭಾವದೊಡನೆ ನಾನು, when you drop your ego, ನಮ್ಮ ಅಹಂ ಅನ್ನು ಹೊರಗೆ ಹಾಕಿದಾಗ ಎಲ್ಲವೂ ಬ್ರಹ್ಮಭಾವ, ಎಲ್ಲವೂ ಪರಮಾತ್ಮ ಭಾವ, ಪಾರಮಾರ್ಥಿಕ ಭಾವ ಉಂಟಾಗುವುದು. ಆ ಕ್ಷಣದಿಂದಲೇ ನಮ್ಮೆಲ್ಲರಿಗೂ ಜೀವನ್ಮುಕ್ತಿಯು, ಎಲ್ಲ ಜೀವರು ಮುಕ್ತರಾಗಿ ಬ್ರಹ್ಮಭಾವವನ್ನು ಹೊಂದುವರು. ಮನುಷ್ಯರ ಹಲವಾರು ತಡೆಗಳು ಬೇರೆ ಬೇರೆ ಕಾರಣದಿಂದ ಹೇಗಿಂದಲೇ ಬಂದಿರಲಿ, ಅವೆಲ್ಲವನ್ನ ಆ ಭಗವತ್ ಪಾದಚರಣೆಗಳಿಗೆ ಸಮರ್ಪಿಸಿ ಬ್ರಹ್ಮಭಾವದೊಂದಿಗೆ ದೇವಾನಾಂ ದೇವ ವಿಶ್ವೇಶ್ವರ ಮಹಾದೇವ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಮಹಾವಿಷ್ಣು ಪದ್ಮಚರಣೆ ಸಮರ್ಪಿತಂ ಇದ ಮಂತ್ರಂ ದಿವ್ಯ ಮಂತ್ರಂ ಮನಸಾದ ಜಪಂ ಕುರುತ್ವ. ಮನಸ್ಸಿನಲ್ಲಿ ದಿವ್ಯ ಮಂತ್ರವನ್ನು ಜಪಿಸಿರಿ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಎಲ್ಲ ಲೋಕಗಳ ಒಡೆಯ, ಇಡೀ ಜಗತ್ತಿಗೆ ಆಧಾರ, ವಿಶ್ವ ತುಂಬ ಗಗನ ತುಂಬ ನೀನೇ ವ್ಯಾಪಿಸಿದ್ದರು. ಶ್ರದ್ಧಾ ಭಕ್ತಿಯಿಂದ ಶರಣಾದ ಭಕ್ತರ ಹೃದಯದಲ್ಲೂ ನೀನೇ ನೆಲೆಸಿರುವೆ. ಅಲ್ಲಿಯೂ ಇಲ್ಲಿಯೂ ಎಲ್ಲೆಲ್ಲಿಯೂ ಅತ್ರ ತತ್ರ ಸರ್ವತ್ರ ಸರ್ವಾಂತರ್ಯಾಮಿ. ನಂಬಿ ಶರಣಾದ ಭಕ್ತರ ಕೈ ಹಿಡಿದು ಈ ಲೋಕದ ಭವಭಯ ಮಾಯೆಯಿಂದ ಸದಾ ಸಂರಕ್ಷಿಸುವ ಪರಬ್ರಹ್ಮಾನ್ ಸ್ವರೂಪ ಶ್ರೀ ಮಹಾವಿಷ್ಣು ಪಾದಚರಣೆಗಳಿಗೆ ನಮಿಸುತ್ತಾ ವಂದಿಸುತ್ತಾ, ಶಿವಾಯ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣುವೇ ಶಿವಸ್ಯ ಹೃದಯಂ ವಿಷ್ಣು ವಿಷ್ಣುಶ್ಚ ಹೃದಯಂ ಶಿವಃ ಎಂದು ಆ ವೈಕುಂಠ ದ್ವಾರದ ಬಳಿ ವಿಷ್ಣು ಸಹಸ್ರನಾಮದ ಈ ಮಂತ್ರಗಳನ್ನು ಪರಮಾತ್ಮನಿಗಾಗಿ ಸಮರ್ಪಿಸಿ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ.
ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಓಂ ವಿಶ್ವಬ್ರಹ್ಮಾಂಡ ಜಗತ್ತಲ್ಲಿ ಸರ್ವವ್ಯಾಪಿ ಶ್ರೀ ವಿಷ್ಣುವು ವಷಟ್ಕಾರ ಮಂತ್ರ ಸ್ವರೂಪನಾಗಿ ಭೂತ, ವರ್ತಮಾನ, ಭವಿಷ್ಯತ್ ಈ ಮೂರು ಕಾಲಗಳಲ್ಲಿರುವ ಪ್ರಭುವು ಜಗತ್ ಮತ್ತು ಸಕಲ ಜೀವರಾಶಿಗಳನ್ನು ಸೃಷ್ಟಿಸಿ ಆ ಜೀವರಾಶಿಗಳಲ್ಲಿ ತಾನೇ ಸರ್ವಾತ್ಮನಾಗಿ ಧಾರಣೆ ಪೋಷಣೆ ಮಾಡುತ್ತಿರುವರು. ಭೂತಾತ್ಮ ಪರಮಾತ್ಮ ಚ ಮುಕ್ತಾನಂ ಪರಮಾಗತಿ ಅವ್ಯಯ ಪುರುಷ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ. ಪವಿತ್ರ ಸ್ವರೂಪ ಪರಮಾತ್ಮನು ಜೀವನ್ಮುಕ್ತಿ ಪರಮಗತಿಯಲ್ಲಿರುವ ಅವಿನಾಶಿ ಅವ್ಯಯನಾಗಿರುವ ಪುರುಷ ಪರಮಾತ್ಮ ತತ್ವದಿಂದ ಸಾಕ್ಷಿ ಭಾವದಲ್ಲಿ ಗಮನಿಸುವನಾಗಿ ಈ ಶರೀರ ಜನ್ಮದ ಒಡೆಯ ಅಕ್ಷರ ಸ್ವರೂಪಿ ಶ್ರೀ ಮಹಾವಿಷ್ಣುವು ಎಂದು ಅರ್ಥ. ಯೋಗ ಯೋಗವಿದಾಂ ನೇತ ಪ್ರಧಾನ ಪುರುಷೇಶ್ವರ ನಾರಸಿಂಹ ವಪುಃ ಶ್ರೀಮಾನ್ ಕೇಶವ ಪುರುಷೋತ್ತಮಃ. ಯೋಗದ ಬ್ರಹ್ಮಭಾವದಲ್ಲಿರುವ ಯೋಗವಿದಾಂ ನೇತಾರ ಸ್ವಸ್ವರೂಪದಲ್ಲಿದ್ದು ಪ್ರಧಾನ ಪುರುಷೇಶ್ವರನಾಗಿ ನಾರಸಿಂಹ ರೂಪದವರಾಗಿ ಶ್ರೀ ಲಕ್ಷ್ಮಿಯನ್ನು ತನ್ನಲ್ಲಿ ಅಡಗಿಸಿಕೊಂಡು ಶ್ರೀಮಾನ್ ಆಗಿರುವ ಕೇಶವ ರೂಪದ ಪುರುಷೋತ್ತಮರೇ ಶ್ರೀ ಮಹಾವಿಷ್ಣು. ಸರ್ವಃ ಶರ್ವಃ ಶಿವಃ ಸ್ಥಾಣುಃ ಭೂತಾದಿರ್ ನಿಧಿರ್ವ್ಯಯಃ ಸಂಭವೋ ಭಾವನೋ ಭರ್ತ ಪ್ರಭವಃ ಪ್ರಭುರೀಶ್ವರಃ. ಸರ್ವ ಎಲ್ಲ ಚೇತನ ಅಚೇತನಗಳಲ್ಲಿ ಪ್ರಳಯ ಕಾಲದಲ್ಲಿಯೂ ಎಲ್ಲವನ್ನೂ ತನ್ನಲ್ಲಿ ಇರಿಸಿಕೊಂಡಿರುವ ಶಿವನಾಗಿ ಭೂತಾದಿಗಳಿಗೆ ಆದಿ ಕಾರಣನಾಗಿ ವ್ಯಯವಾಗದ ನಿಧಿರೂಪ ಬೇಕೆಂದಾಗ ಅವತರಿಸಿ ಭಕ್ತರಿಗೆ ಕರ್ಮಫಲ ನೀಡುವ
ಒಡೆಯ, ಭಕ್ತರುದ್ಧಾರಕ್ಕಾಗಿ ಕರ್ಮದ ಬಂಧನವಿಲ್ಲದೆ ಅವತರಿಸುವ ಪ್ರಭು ಈಶ್ವರ. ಸ್ವಯಂಭೂಃ ಶಂಭುರಾದಿತ್ಯಃ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿನಿಧನೋ ಧಾತ ವಿಧಾತಾ ಧಾತುರುತ್ತಮಃ. ಉಪಾಧಿಗಳ ಸಂಪರ್ಕವಿಲ್ಲದ ಸ್ವಯಂ ಅವತರಿಸುವ, ಭಕ್ತರಿಗೆ ಸುಖ ನೀಡುವ ಆದಿತ್ಯ ರೂಪ ಕಮಲಾಕ್ಷನು ಸ್ಪಷ್ಟ ಧ್ವನಿ ಹೊಂದಿದ್ದು ಆದಿ ಅಂತ್ಯವಿಲ್ಲದ ಜಗದ್ಧಾರಣೆ ಮಾಡಿಕೊಂಡಿರುವ ವಿಧಾತನಾಗಿ ಧಾತುವಾಗಿರುವ ಬ್ರಹ್ಮಾಂಡಕ್ಕೆ ಮಿಗಿಲಾಗಿರುವ ಶ್ರೀ ಮಹಾವಿಷ್ಣು. ಅಪ್ರಮೇಯೋ ಋಷಿಕೇಶಃ ಪದ್ಮನಾಭೋ ಅಮರಪ್ರಭುಃ ವಿಶ್ವಕರ್ಮ ಮನುಸ್ತ್ವಷ್ಟ ಸ್ಥವಿಷ್ಠಃ ಸ್ಥವಿರೋ ಧ್ರುವಃ. ಅಗೋಚರ ಅಪ್ರಮೇಯ ಇಂದ್ರಿಯಗಳ ಒಡೆಯ ಋಷಿಕೇಶ ಪದ್ಮನಾಭನಾಗಿ ಅಮರರ ಪ್ರಭುವಾಗಿ ಜಗತ್ ನಿರ್ಮಾತು ವಿಶ್ವಕರ್ಮನಾಗಿ ಮಾನವರ ಮೂಲಪುರುಷ ಮನುವು ಪ್ರಳಯಕಾಲದಲ್ಲಿರುವ ತ್ವಷ್ಟ ಸರ್ವಕ್ಕೂ ಮಿಗಿಲಾದ ಸ್ಥವಿಷ್ಟ ಧ್ರುವದ ತರಹ ದೇಶಕಾಲ ನಿಮಿತ್ತ ದಾಟಿ ಸ್ಥಿರವಾದ ಶಾಶ್ವತ ಶ್ರೀಹರಿಯು ನಮೋ ನಮಃ. ಅಗ್ರಾಯ ಶಾಶ್ವತಃ ಕೃಷ್ಣೋ ಲೋಹಿತಾಕ್ಷಃ ಪ್ರತವರ್ಧನಃ ಪ್ರಭೂತಸ್ತ್ರಿಕಕುಬ್ಧಾಮ ಪವಿತ್ರಂ ಮಂಗಲಂ ಪರಂ. ಗ್ರಹಿಸಲು ಅಸಾಧ್ಯನು ಸರ್ವಶಾಶ್ವತನು ಸದಾ ಆನಂದ ಸ್ವರೂಪವಾದ ಕೃಷ್ಣನಾಗಿ ಸೂರ್ಯ ಉದಯಾಸ್ತಮದ ನಸುಗೆಂಪು ಲೋಹಿತಾಕ್ಷನಾಗಿ ಪ್ರಳಯದಲ್ಲಿ ಬರುವ ಪ್ರತರ್ಧನನಾಗಿ ಭಕ್ತರಿಗೆ ಸದಾ ವರ ನೀಡುವ ಪ್ರಭೂತನಾಗಿ ಮೇಲೆ ಮಧ್ಯ ಕೆಳ ದಿಕ್ಕುಗಳ ತ್ರಿಕಕುಬ್ಧಾಮನಾಗಿ ಸರ್ವ ಪವಿತ್ರನು ಪರಮ ಮಂಗಳನೂ ಆದ ಶ್ರೀ ಮಹಾವಿಷ್ಣು. ಈಶಾನಃ ಪ್ರಾಣದಃ ಪ್ರಾಣೋ ಜ್ಯೇಷ್ಠಃ ಶ್ರೇಷ್ಠಃ ಪ್ರಜಾಪತಿಃ ಹಿರಣ್ಯಗರ್ಭೋ ಭೂಗರ್ಭೋ ಮಾಧವೋ ಮಧುಸೂದನಃ. ಜಗದೊಡೆಯ ಈಶನು ಜೀವರುಗಳಿಗೆ ಪ್ರಾಣ ನೀಡುವ ಪ್ರಾಣದನು, ಎಲ್ಲ ಪ್ರಾಣರುಗಳಿಗೂ ಮುಖ್ಯ ಪ್ರಾಣನು, ಜ್ಯೇಷ್ಠನು ಶ್ರೇಷ್ಠನು, ಪ್ರಜೆಗಳ ಪಾಲಿಸುವ ಪ್ರಜಾಪತಿಯು ಬ್ರಹ್ಮಾಂಡವನ್ನು ತನ್ನೊಳಗೆ ಅಡಗಿಸಿ ಅಡಗಿಸಿಕೊಂಡಿರುವ ಹಿರಣ್ಯಗರ್ಭನು, ಭೂದೇವಿಯ ಭೂಗರ್ಭನು, ಲಕ್ಷ್ಮಿಯನ್ನು ಹೊಂದಿರುವ ಲಕ್ಷ್ಮೀಪತಿ ಮಾಧವನು, ಮಧುಸೂದನಾದ ಶ್ರೀ ಮಹಾವಿಷ್ಣುವಿಗೆ ನಮೋ ನಮಃ. ಈಶ್ವರೋ ವಿಕ್ರಮೀ ಧನ್ವೀ ಮೇಧಾವಿ ವಿಕ್ರಮಃ ಕ್ರಮಃ ಅನುತ್ತಮೋ ದುರಾದರ್ಶಃ ಕೃತಜ್ಞಃ ಕೃತಿರಾತ್ಮವಾನ್. ಸರ್ವವನ್ನು ಆಳುವ ಈಶ್ವರನು ವಿಕ್ರಮೀ, ಶಾರ್ಜಿಗ ಬಿಲ್ಲು ಹೊಂದಿರುವ ಧನ್ವಿ, ಸರ್ವವಿದ್ಯೆಗಳ ಮೇಧಾವಿ ತ್ರಿವಿಕ್ರಮನು, ಪಾದಧೂಳ ಕ್ರಮನು, ಉತ್ತಮೋತ್ತಮನಾದ ಅನುತ್ತಮನಾಗಿ ಬಲಿಷ್ಠರಿಗೆ ಬಲಿಷ್ಠ ದುರಾದರ್ಶ ಜೀವರುಗಳ ಕರ್ಮಗಳ ಅರಿವಿರುವ ಕೃತಜ್ಞನು, ಕ್ರಿಯೆಗಳ ಕೃತಿಯು ಸರ್ವರ ಆತ್ಮಗಳ ಆತ್ಮವಾನಾಗಿರುವರು ಶ್ರೀಹರಿಯು.
ನಮೋ ನಮಃ. ಸುರೇಶಃ ಶರಣಂ ಶರ್ಮ ವಿಶ್ವರೇತಃ ಪ್ರಜಾಭವಃ ಅಹಃ ಸಂವತ್ಸರೋ ವ್ಯಾಲಃ ಪ್ರತ್ಯಯಃ ಸರ್ವದರ್ಶನಃ. ದೇವತೆಗಳ ಸುರೇಶ, ಶರಣಾದವರ ರಕ್ಷಿಸುವ ಸದಾನಂದಮಯಿ, ವಿಶ್ವ ಸೃಷ್ಟಿಸುವ ವಿಶ್ವರೇತ ಮತ್ತು ಜೀವರುಗಳ ಸೃಷ್ಟಿಸಿ ಪ್ರಜಾಭವನಾಗಿ ಹಗಲಿನಂತೆ ಸದಾ ಸ್ವಯಂ ಪ್ರಜ್ವಲಿಸುವ ಸಂವತ್ಸರಗಳ ಕಾಲನಾಗಿ ಯಾರಿಗೂ ಗ್ರಾಹ್ಯವಾಗದ ವ್ಯಾಲನು, ಸತ್ಯದ ಅರಿವು ತೋರಿಸುವ ಪ್ರತ್ಯಯನು, ಇಡೀ ಬ್ರಹ್ಮಾಂಡದ ಗಮನಿಸುವ ಸರ್ವದರ್ಶನನಾದ ಮಹಾನ್ ಅಬ್ಸರ್ವರ್ ಇವರು ಶ್ರೀ ಮಹಾವಿಷ್ಣುವೇ ನಮಃ. ಅಜಃ ಸರ್ವೇಶ್ವರಃ ಸಿದ್ಧಃ ಸಿದ್ಧಿಃ ಸರ್ವಾದಿರಚ್ಯುತಃ ವೃಷಾಕಪಿರಮೇಯಾತ್ಮ ಸರ್ವಯೋಗ ವಿನಿಃಸೃತಃ. ಸದಾ ಇರುವ ಅಜ ಸರ್ವೇಶ್ವರನಾಗಿ ತ್ರಿಕಾಲದಲ್ಲಿರುವ ಸಿದ್ಧನು, ಸರ್ವಶಕ್ತಿಯ ಸಿದ್ಧಿಗಳ ಹೊಂದಿರುವ ಎಲ್ಲದರ ಆದಿಮೂಲನು, ಯಾವುದಕ್ಕೂ ಚ್ಯುತಿಯಿಲ್ಲದ ಅಚ್ಯುತನಾಗಿ ಜಲದಲ್ಲಿ ಮುಳುಗಿದ ಭೂರಕ್ಷಣೆ ಮಾಡಿದ ವರಾಹರೂಪಿ ಆಗಿ ವೃಷಕಪಿ, ಅಳೆಯಲಾಗದ ಶಕ್ತಿ ಇರುವ ತ್ರಿವಿಕ್ರಮ, ಅಮೇಯಾತ್ಮನಾಗಿ ಯಾವುದಕ್ಕೂ ಅಂಟದ ಆ ಮಹಾನುಭಾವ ಶ್ರೀಹರಿಗೆ ನಮೋ ನಮಃ. ಆ ಭಗವಂತನ ಮೂಲಕ ನಿಮ್ಮ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳ ಗಮನಿಸಿ. ಮೊದಲಿಗೆ ಅಬ್ಸರ್ವ್ the physical body, ಸ್ಥೂಲ ಶರೀರವನ್ನು ಗಮನಿಸಿ. The skeletal system, ಅಸ್ಥಿಪಂಜರ, ನಿಮ್ಮ ಬೆನ್ನು ಮೂಳೆ, the spinal cord, ಮೆದುಳನ್ನು ಗಮನಿಸಿ. Observe the skeletal system, the spinal cord. Observe your brain and complete the nervous systems ಗಮನಿಸಿ. Observe your digestive system, ನಿಮ್ಮ ಜೀರ್ಣಾಂಗ ಜೀರ್ಣಕ್ರಿಯೆ ಗಮನಿಸಿ. ನಿಮ್ಮ ಉಸಿರಾಟ, ಶ್ವಾಸಕೋಶ, the respiratory system just witness ಮಾಡಿ. Look at the excretory system, ವಿಸರ್ಜನಾಂಗಗಳು ಗಮನಿಸಿ. ನಿಮ್ಮ ಹೃದಯ ರಕ್ತ ಸಂಚಾರ ಗಮನಿಸ್ತಾ ಹೋಗ್ತೀರಾ. ನಿಮ್ಮ ಲಿಂಫ್ಯಾಟಿಕ್ ಸಿಸ್ಟಮ್, ಎಲ್ಲ ಲಿಂಫ್ ಆರ್ಗನ್ಸ್ ಗಮನಿಸಿ. ಸ್ತ್ರೀಯರು ಮಾತ್ರ ಯುಟರಸ್ ಗಮನಿಸಿ, ಪುರುಷರು ಮಾತ್ರ ಪ್ರಾಸ್ಟೇಟ್ ಗ್ರಂಥಿಯನ್ನು ಗಮನಿಸ್ತೀರಾ. ಇಡೀ ಶರೀರದಲ್ಲಿರುವ ಮಾಂಸಖಂಡಗಳು, the muscular systems ಗಮನಿಸಿ. ನಿಮ್ಮ ತ್ವಚೆ, ಚರ್ಮ, ಕೇಶ, the skin and hair ಗಮನಿಸ್ತೀರಾ. ನಿಮ್ಮ ಸ್ಥೂಲ ಶರೀರವು ಪರಬ್ರಹ್ಮನಿಗೆ ಶರಣಾದಾಗ ಸೂಕ್ಷ್ಮ ಶರೀರವನ್ನು ಗಮನಿಸಿ. ಅದರಲ್ಲಿರುವ ಭಾವನಾತ್ಮಕ ಶರೀರ, emotional body. Observe all your emotions, all your nature, all your behaviour, all your characteristics. ನಿಮ್ಮ ಎಲ್ಲ ಸ್ವಭಾವಗಳು, ಗುಣಗಾನಗಳು, ಎಲ್ಲ ನಡತೆಗಳು, ಎಲ್ಲ ಭಾವನೆಗಳು ಸುಮ್ಮನೆ ಗಮನಿಸ್ತೀರಾ. ಸೂಕ್ಷ್ಮ ಶರೀರದ ಮತ್ತೊಂದು ಅಂಗವಾದ ಮನೋಶರೀರವನ್ನು ಗಮನಿಸಿ. Observe your mind, thoughts, ಮನಸ್ಸು, ಆಲೋಚನೆ, ಆಲೋಚನಾ ವಿಧಾನ, ಚಿಂತಾ ತರಂಗಗಳು ಸುಮ್ಮನೆ ಗಮನಿಸಿ. ಸ್ಥೂಲ ಸೂಕ್ಷ್ಮ ಶರೀರಗಳ ಗಮನಿಸಿದ ನಂತರ ನಮ್ಮೆಲ್ಲರ ಜನ್ಮ ಜನ್ಮಾಂತರಕ್ಕೆ ಕಾರಣವಾಗಿರುವ the causal body, ಕಾರಣ ಶರೀರವನ್ನು ಗಮನಿಸ್ತೀರ. ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳ ಗಮನಿಸಿದ ನಂತರ ಇದ್ಯಾವುದಕ್ಕೂ ಅಂಟದ ನಮ್ಮಲ್ಲೇ ಇರುವ ಜೀವಾತ್ಮನು ಗಮನಿಸಿ. ಜೀವಾತ್ಮನು ಪರಿಶುದ್ಧನು, ನಿರ್ಗುಣನು, ದ್ವಂದ್ವರಹಿತ ಸ್ಥಿತಿಯಲ್ಲಿರುವರು ಆಗಿರುವರು. ಜೀವಾತ್ಮನೂ ಸದಾ ಪರಮಾತ್ಮನ ನಿತ್ಯ ಸಂಪರ್ಕದಲ್ಲಿರುವ ಸತ್ಯವು ಗೋಚರವಾದೊಡನೆ ಅದುವೇ ನಿತ್ಯವೂ ಶಾಶ್ವತವೂ ಸನಾತನವೂ ಎಂದು ಅರಿಯುತ್ತಾ ಗೋ ಟು the future, ಭವಿಷ್ಯತ್ ಕಾಲದಲ್ಲಿ ನೆರವೇರಬೇಕಾಗಿರುವ ಎಲ್ಲ ಸಂಕಲ್ಪಗಳು ಆ ಭಗವಂತನ ಕೃಪೆ ಇಚ್ಛೆಯಿಂದಲೇ ಸುಲಭವಾಗಿ ನೆರವೇರುವುದನ್ನು ಗಮನಿಸಿ. Observe your family members, ನಿಮ್ಮ ಕುಟುಂಬ ಸದಸ್ಯರು, ನಿಮ್ಮ ಗೃಹ ಮನೆ ಗಮನಿಸಿ. ಜಗತ್ತಿನಾದ್ಯಂತ ಈ ಅದ್ವೈತ ಧ್ಯಾನವು ಹೇಗೆಲ್ಲ ಪ್ರಚಾರಗೊಳ್ಳುತ್ತೆ ಆ ಒಂದು ಭಗವಂತನ ಕೃಪೆಯಿಂದ ಎಂದು ಗಮನಿಸುತ್ತಾ, ವಿಶ್ವಕ್ಕೆ ಶಾಂತಿ ದೊರಕಲಿ, ಭಾರತ ದೇಶವು ಸಮೃದ್ಧಿಯಾಗಿ ಶಾಂತಿಯಿಂದಿರಲಿ ಎಂದು ಹಾರೈಸುತ್ತಾ ಪ್ರಾರ್ಥಿಸುತ್ತಾ, ಊರ್ಧ್ವಲೋಕದಲ್ಲಿ ನೀವು ಗಳಿಸಿದ ಈ ಒಂದು ಸರ್ವೋತ್ತಮ ಜ್ಞಾನ ಭಂಡಾರ ಶ್ರೀ ವಿಷ್ಣು ಸಹಸ್ರನಾಮದ ಪದಚ್ಛೇದ ಭಾವಾರ್ಥಗಳು, ಅವುಗಳ ಫಲವು ಎಲ್ಲವನ್ನ ನಿಮ್ಮೊಂದಿಗೆ ಕೊಂಡೊಯ್ದು ಪರಮಾತ್ಮನ ಆಶೀರ್ವಾದವು ಬೇಡುತ್ತಾ ಅದನ್ನು ಸ್ವೀಕರಿಸಿ ಆವರಣದ ಮೂಲಕ ಸೂಕ್ಷ್ಮ ರೂಪದಲ್ಲಿ ಬಂದು ತಲುಪುವಿರಿ. ಸತ್ಯಲೋಕ ಬ್ರಹ್ಮರಿಗೆ ವಂದನೆಗಳು. ತಪೋಲೋಕ ವೇದವ್ಯಾಸರಿಗೂ ಬ್ರಹ್ಮಕುಮಾರರಿಗೂ ವಂದನೆಗಳು. ಜನಲೋಕ ಸಪ್ತಋಷಿಗಳಿಗೆ ವಂದನೆಗಳು. ಮಹರ್ಲೋಕ ಊರ್ಧ್ವ ದೇವತೆಗಳಿಗೆ ವಂದನೆಗಳು. ಸ್ವರ್ಗಲೋಕ ಇಂದ್ರಾದಿ ದೇವತೆಗಳಿಗೆ ವಂದನೆಗಳು. ಭುವರ್ಲೋಕ ಯಕ್ಷಾದಿ ಗಂಧರ್ವರು ಎಲ್ಲ ಪಿತೃಗಳಿಗೂ ವಂದನೆಗಳು.
ಭೂಲೋಕ ವಸುಂಧರೆಗೆ ನಮನಗಳು. ಯಾರೆಲ್ಲ ಜೀವರು ಬ್ರಹ್ಮಭಾವದಲ್ಲಿ ಅರಿತು ಅನುಷ್ಠಾನ ಮಾಡುವರು ಅವರಿಗೂ ನಮನಗಳನ್ನು ಹೇಳುತ್ತಾ, ಊರ್ಧ್ವಲೋಕದಲ್ಲಿ ಪರಬ್ರಹ್ಮ ಸ್ವರೂಪ ಶ್ರೀ ಮಹಾವಿಷ್ಣು ಅವ್ಯಕ್ತನು, ಅಗಣಿತನು, ಅನಾದಿಯೂ ಅನಂತನು, ಸದಾ ದ್ವೈತಂ ಸ್ಥಿತಿಯಲ್ಲಿಯೂ ಭೂಲೋಕದಲ್ಲಿ ಶ್ರೀ ಶ್ರೀನಿವಾಸರು, ಶ್ರೀರಾಮರು, ಶ್ರೀಕೃಷ್ಣರು ನಮ್ಮ ನಿಮ್ಮ ಎಲ್ಲರನ್ನ ಕಾಪಾಡುತ್ತಲೇ ಸಲಹುತ್ತಲೇ ಇರುವರು. ಎಂದಿಗೂ ಮುಂದೆಂದಿಗೂ ನಿಮ್ಮ ಚಿತ್ತದಲ್ಲಿ ಸಚ್ಚಿತ್ ಆನಂದವು ಸದಾನಂದವು ಜಾಗೃತವಾಗಿರಲಿ ಸದಾ. ಈ ಒಂದು ಧ್ಯಾನದ ಅತ್ಯುತ್ತಮ ಸ್ಥಿತಿಯಲ್ಲಿ ಹಾಗೇ ಇರಿ. ಆಕಾಶದಿಂದ ಮೋಡಗಳ ಮೂಲಕ ಬೀಳುವ ಮಳೆ ಹನಿಗಳು ಎಲ್ಲವೂ ಹೇಗೆ ನದಿಯ ಮೂಲಕ ಸಾಗರವನ್ನೇ ತಲುಪುವುದು, ಹಾಗೆ ನಾವೆಲ್ಲರೂ ಕೂಡ, ನಾವೆಲ್ಲರೂ ಅಂದರೆ ನಾವೆಲ್ಲ ಜೀವರುಗಳು ಆ ಬ್ರಹ್ಮಭಾವವನ್ನೇ ನದಿಯ ಸ್ವರೂಪದಲ್ಲಿ ಸಾಗರ ತಲುಪಿದಂತೆ ತಲುಪೋಣ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವತಾ ನಮಸ್ಕಾರಃ ಕೇಶವಂ ಪ್ರತಿ ಗಚ್ಚತಿ. ಸುಂದರವಾದ ಅದ್ಭುತವಾದ ಅದ್ವೈತ ಧ್ಯಾನವನ್ನು ಮಾಡಿದಿರಿ. ಭಗವಂತನ ಕೃಪೆಗೆ ಪಾತ್ರರಾಗಿರುವೆ ಎಂದು ಹೇಳುತ್ತಾ ನಿಧಾನವಾಗಿ ಧ್ಯಾನದಿಂದ ಹೊರಗೆ ಬರೋಣ. ದಶ, ನವ, ಅಷ್ಟ. Keep both the palms on your eyes. ಎರಡು ಹಸ್ತಗಳನ್ನು ಕಣ್ಣಿನ ಮೇಲೆ ಇಟ್ಕೊಳ್ತೀರಾ. ಸಪ್ತ, ಷಟ್, ಪಂಚ ಕಾಲುಗಳನ್ನು ಅಲುಗಾಡಿಸ್ತೀರಾ. ಚತ್ವಾರಿ, ತ್ರೀಣಿ, ದ್ವೇ, ಏಕಂ. Slowly open your eyes. ನಿಮ್ಮ ಕಣ್ಣುಗಳನ್ನು ತೆರೆದು ನಿಮ್ಮ ಅನುಭವವನ್ನು ಹಂಚಿಕೊಳ್ತೀರಾ. ಧನ್ಯವಾದ, ಧನ್ಯವಾದಗಳು ನಿಮಗೆಲ್ಲರಿಗೂ.